ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ, ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ ನಾನು. ಬೆಳಗ್ಗೆ ಎದ್ದ ಕೂಡಲೇ ಕೆಲಸ ಎಲ್ಲ ಮಾಡೀನಿ ರೀ. ಕಸ ಮುಸ್ರಿ ಆಗ್ಯದ. ಆಮೇಲೆ ಜಳಕ ಮಾಡ್ಕೆರೆ, ಚಹಾ ಕುಡಿದ್ಕೆರೆ ಅನ್ನಕ್ಕೆ ಇಟ್ಟೀನಿ ರೀ. ಅನ್ನನೂ ಕುದಿಯಾಕತ್ತದ್ರಿ ಇವಾಗ. ಇಲ್ಲಿ ನೋಡ್ರಿ, ನಮ್ಮ ಶಾದವ ರಚ್ಚು ಮುಕ್ಕೊಂಡಾರ ನೋಡ್ರಿ ಇನ್ನ ಇಬ್ಬರು. ಇವಾಗ ನೋಡ್ರಿ, ಟೈಮ್ ಬಂದು 6 ಗಂಟೆಗೆ ಐತಿ. ಇವಾಗ ಮಾಮನೂ ಎಣ್ಣೆ ಹೊಡ್ಯಕ್ಕೆ ಹೋಗ್ಯಾರ್ರಿ ಅವರು. ಇವತ್ತು ರಾತ್ರಿ ಲೈಟ್ ಅದಾವಲ್ರಿ, 3ಕ್ಕೆ ಬಂದು 10 ಗಂಟೆಗೆ ಹೋಗ್ತಾವ್ರಿ ಲೈಟ. ಅದಕ್ಕೆ ಜಲ್ದಿ ಹೋತಾವ ಅಂತೇಳಿ ಜಲ್ದಿ ಅಲ್ಲಿ ನೀರು ಚಾಲು ಆತಾವ್ರಿ. ಆ ಕಡೆ ತಾಗಿನ ಕಬ್ಬು ಅದ ರೀ, ಆ ಕಡೆ ಹೋಗ್ಯಾರ ರೀ ತಳ ಕಬ್ಬಿನ ಎಣ್ಣೆ ಹೊಡ್ಲಿಕ್ಕ. ನಾನು ನೋಡ್ರಿ ಇಲ್ಲಿ ಅನ್ನಿಗೆ ಇಟ್ಟೀನಿ, ಅನ್ನನೂ ಕುದಿಯಾಕತ್ತದ್ರಿ ಇವಾಗ. ನೋಡ್ರಿ, ಅನ್ನನೂ ರೆಡಿ ಆಗೈತಿ. ಇವಾಗ ಅನ್ನ ಇಳಿಸ್ಕೆರೆ ಬ್ಯಾಳಿ ನೆನೆ ಇಟ್ಟಿದ್ರಿ ನಾನು. ಇವಾಗ ಒಂದು ಸ್ವಲ್ಪ ಕುದಿಸ್ಕೋತೀನಿ ರೀ. ಇವಾಗ ಕುದಿಸ್ಕೊಂಡಿಕೆರೆ ಒಣಗಿ ಮಾಡಕ್ರಿ. ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿನೂ ಟಮಾಟಿನೂ ಹುಳ್ಕೊಂಡಿನಿ, ಕಡಿಪತ್ತ ತೊಗೊಂಡಿನಿ, ಖಾರ ಎಣ್ಣೆ ಎಲ್ಲ ತಂದಿಟ್ಟೀನಿ ರೀ. ಇವಾಗ ಇದಕ್ಕೆ ಇಳಿಸ್ಕೊಂಡು ಮಾಡಿ ಇದು ಮಾಡ್ತೀನಿ ರೀ. ಪಕ್ಕಡ ಇಲ್ಲಿ ಒಳಗೆ ಇದ್ದಂಗದ. ಏನಾಯ್ತು, ಚಹಾ ಮಾಡೀನಿ ಅಲ್ರಿ, ಅದಕ್ಕೆ ಪಕ್ಕಡ ತೆಲ್ಲ ಇಲ್ಲೇ ಇಟ್ಟೀನಿ. ಇವತ್ತು ಹಾಲು ಹಿಂಡಿಲ್ರಿ. ನಿನ್ನೆ ರಾತ್ರಿ ಇದ್ದು ಹಾಲು, ಅದಕ್ಕೆ ಅವೇ ಗರಂ ಮಾಡ್ಕೆರೆ ಅವೇ ಕುಡ್ದಿದ್ದೇವೆ ರೀ ಚಾ ನಾವು ಅವೇ ಹಾಕೊಡ್ಕೆರೆ. ಯಾಕಂದ್ರೆ ಇವತ್ತು ನಿನ್ನೆ ಕರ ಕುಡ್ಸ್ಕೊಂಡದತ್ರಿ ಎಮ್ಮೆ. ನಿನ್ನೆ ಒಂದು ಸ್ವಲ್ಪ ಎಮ್ಮೆ ಹಗ್ಗ ಕಡ್ಕೊಂಡಿತ್ತದ ರೀ. ಅದಕ್ಕೆ ಎಲ್ಲ ಕರ ಕುಡ್ಸ್ಕೊಂಡದ್ರಿ ಅದು ಎಮ್ಮೆ ಇದ್ರೆ. ಅವರು ಇವತ್ತು ಮಾಲಕ್ರ ಹಾಲು ಹಿಂಡಿಸ್ಕೊಡ್ಲಿಲ್ಲ ರೀ. ಎಲ್ಲ ರಾತ್ರಿ ಬೆಳಗಾನ ಕುಡ್ದದ್ರಿ ಅದು. ಅದ್ರ ಕಲಾಗೆ ಹಾಲು ಹಿಂಡ್ಲಿಲ್ಲ ರೀ ಅವರು. ಅವ್ರ ಮನೆಗೂ ಹಾಲಿಲ್ಲ, ನಮ್ಗೆ ಇವತ್ತು ಹಾಲಿಲ್ಲ ರೀ. ಅದ್ರ ಕಲಾಗೆ ನಿನ್ನೆ ರಾತ್ರಿ ಇಟ್ಟಿವಲ್ರಿ, ಅವೇ ಇರ್ಲಕ್ಕ ಅಂತೇಳಿ ಅವೇ ಬಿಟ್ರಿ ನಾನು. ಅನ್ನ ಇಳಿಸ್ಕೆರೆ ಇವಾಗ ಬ್ಯಾಳಿ ಇಡ್ತೀನಿ ರೀ, ಬ್ಯಾಳಿ ಕುದಿಯಕ್ಕೆ. ಆಮೇಲೆ ರೊಟ್ಟಿ ಬಡಿಬೇಕ್ರಿ. 3-4 ದಿನ ಐತ್ರಿ ನಾನು ರೊಟ್ಟಿ ಬಡ್ದಿತ್ತಿಲ್ಲ. ಇವಾಗ ಬಡಿಬೇಕ್ರಿ ರೊಟ್ಟಿ. ರೊಟ್ಟಿನೇ ಇಲ್ರಿ ಒಟ್ಟ ನಮ್ಗಾನು. 2 ದಿನ ಕಟ್ಟಿ ರೊಟ್ಟಿನೇ ಉಂಡಾರ್ರಿ ಅವರು, 3 ದಿನ. ಯಾಕಂದ್ರೆ ಕಟ್ಟಿ ಅಚಾನಕ್ ನಾನು ಬಿಸಿ ರೊಟ್ಟಿ ಬಡ್ದಂಗೆ ಕಟ್ಟಿ ರೊಟ್ಟಿ ಅಟ್ಟೆ ಇಡ್ತೀರಿ, ಬುರುಸ್ಗರ್ತಾವ ಅಂತೇಳಿ ಅವರು ಇದು ಮಾಡಲಿಲ್ಲ ರೀ, ಬಡಿಬೇಡ ಅಂದರು. ಅದ್ರ ಕಡೆಗೆ ಬಿಟ್ರಿ ನಾನು. ಯಾವಾಗೂ ನೀವು ಕಮೆಂಟ್ದಾಗ ಹೇಳಿದ್ರಿ, ಯಾವಾಗೂ ಕಟ್ಟಿ ರೊಟ್ಟಿನೇ ಇಡ್ತೀರಿ ಅಂತೇಳಿ. ನಾವು ಕಟ್ಟಿ ರೊಟ್ಟಿ ವೇಸ್ಟ್ ಮಾಡಂಗಿಲ್ಲ ರೀ, ಅದಕ್ಕೆ ಡೈಲಿ ಮಾಡಂಗಿಲ್ಲ ರೀ ನಾವು ರೊಟ್ಟಿ. ಯಾವಾಗಾರ ಮಾಡಿದೆ ಅಂದ್ರೆ ನಮ್ಮ ಮನ್ಯಾಗ ಬಿಸಿಕಿಂತ ಕಟ್ಟಿ ರೊಟ್ಟಿ ಭಾಳ ಉಣ್ತಾರೆ ರೀ. ರೊಟ್ಟಿ ಪಲ್ಯ ಏನರ ಇತ್ತಂದ್ರೆ ಕಟ್ಟಿ ರೊಟ್ಟಿ ಉಣ್ತಾರೆ ರೀ ಅವರು. ಬಿಸಿನೇ ಬೇಕನ್ನಂಗಿಲ್ಲ ರೀ. ಕಟ್ಟಿ ರೊಟ್ಟಿ ಇದ್ರೆ ಕಟ್ಟಿ ರೊಟ್ಟಿ ಉಣ್ತಾರೆ ರೀ ಅವರು. ಅದ್ರ ಕಲೆಗೆ ನಾನು ಜಾಸ್ತಿ ಬಿಸಿ ರೊಟ್ಟಿ ಮಾಡಂಗಿಲ್ಲ ರೀ. ನೋಡ್ರಿ, ಇವಾಗ ಬ್ಯಾಳೆ ಇಟ್ಟೀನಿ, ಆಮೇಲೆ ಅನ್ನನೂ ರೆಡಿ ಆಗೈತ್ರಿ. ಒಯ್ದಿದ್ದಕ್ಕೆ ಒಳಗೆ ಇಡ್ತೀನಿ. ಆಮೇಲೆ ಹಿಟ್ಟನ್ನು ತೊಗೊಂಬಂದಿಟ್ಟಿನಿ ನೋಡ್ರಿ ನಾನಿಲ್ಲಿ, ಹಿಟ್ಟು ರೊಟ್ಟಿ ಬಡಿಬೇಕಂತೇಳಿ. ಮತ್ತೆ ಎಲ್ಲ ಇನ್ನೂ ಸುಮ್ಮ ಅಂತಾರೆ ಅಂತೇಳಿ ರೀ, ಅದಕ್ಕಲೆಗೆ ಹಿಟ್ಟನ್ನು ತೊಗೊಂಬಂದಿಟ್ಟೀನಿ. ಇವಾಗ ಹಾಗೆ ಬೇಳೆ ಪಲ್ಯ ಆಗಾನ ರೊಟ್ಟಿ ಬಡಿತೀನಿ ರೀ ನಾನು. ಇವಾಗ ನೋಡ್ರಿ, ಬಿಸಿಲು ಬಿದ್ದದ ನೋಡ್ರಿ ನಮ್ಮ ಕಣ್ಣು. ನಿನ್ನೆನೂ ಬಿಸಿಲು ಬಿದ್ದದ, ಇವತ್ತೂ ಬಿಸಿಲು ಬಿದ್ದದ ರೀ. ಬೆಳಗ್ಗೆನೆ ಬಿಸಿಲು ಬಿದ್ದದ. ನಿನ್ನೆ ಮಧ್ಯಾಹ್ನ ಅಳಿಗತ್ತ ಬಿಸಿಲು ಬಿದ್ದಿತ್ತು, ಇವತ್ತು ಬೆಳಗ್ಗೆನೆ ಬಿದ್ದದ್ರಿ ಬಿಸಿಲು. ನೋಡ್ರಿ, ಎಲ್ಲ ಕಡೆ ಬಿಸಿಲು ಹೆಂಗೆ ಬಿದ್ದದ ಅಂತೇಳಿ. ಎಮ್ಮೆ ಇವತ್ತು ಹಾಲು ಹಿಂಡ್ಲಿಲ್ವ ರೀ, ಹಾಲು ಕುಡಿಸ್ಕೊಂಡ್ ಕರ ಎಲ್ಲ.
ಅವರು ಹೋಗ್ಯಾರ್ರಿ ಮಾಮನು ಎಣ್ಣೆ ಹೊಡ್ಲಿಕ್ಕಲ್ರಿ. ಅದಕ್ಕೆ ಬಾಕಲು ಮುಚ್ಚಂದಿರು, ನನಗೆ ತರಕೆ ಬಂದಿಲ್ಲ ರೀ ಬಾಕಲು ಮುಚ್ಚಂದಿದ್ದು. ಇವಾಗ ತರಕ್ಕೆ ಬಂದದ್ರಿ. ಬಾಕಲು ಮುಚ್ಚತ್ತೆ ಹೇಳೋಗಿರ್ರಿ ಅವರು. ನಾ ಮುಂದಕ್ಕೆ ಮಾಡು ಏನಾಗಲ್ಲ ಅಂತ ಹೇಳಿದ್ರು. ಅದಕ್ಕೆ ಮುಂದಕ್ಕೆ ಮಾಡಂದು ನನಗೆ ತರಕ್ಕೆ ಬಂದಿಲ್ಲ ರೀ ಅಡುಗೆ ಮಾಡೋದ್ರಾಗ. ಅದಕ್ಕೆಲ್ಲ ಇವಾಗ ಮುಚ್ಚದ. ಅವರು ಎಣ್ಣೆ ಹೊಡೆದು ಬರ್ತಾರೆ ಜಲ್ದಿನೇ, ಯಾಕಂದ್ರೆ 10ಕ್ಕೆ ಲೈಟ್ ಹೋತಾವ್ರಿ. 6 ಮುಂಜಾನೆ ನಸಕ್ನಾಗ ಬಂದಾವಲ್ರಿ 3ಕ್ಕೆ, ಅದ್ರ ಕಲಾಗ ಈಗ 10ಕ್ಕೆ ಹೋತಾವ. ಜಲ್ದಿ ಎಣ್ಣೆ ಹೊಡೆದ್ಕರೆ ಮಾಡಿ ಬರ್ತಾರೆ ಅವರು. ಅವ್ರು ಬರೋದ್ರಾಗ ನಾನು ಇಷ್ಟು ಅಡುಗೆ ಮಾಡ್ತೀನಿ ರೀ. ನೋಡ್ರಿ ನಮ್ಮ ಮಮ್ಮಿ ಎದ್ದು ನೋಡ್ರಿ ಅಲ್ಲಿ ಎದ್ದು ಈಶದು ಈಗ ಇನ್ನಾಗ ಎದ್ದಿದಿ ತಂಗಿ ನಮ್ಮ ಮುಕ್ಕೊಂಡದಲ್ಲ ನೋಡ್ರಿ, ನಾ ಗೆದ್ದ ನೋಡು. ಹಾಯ್ ಮಾಡು. ನಿದ್ದೆ ಗಣ್ಣಾಗ ಹೇಳ್ರಿ ಆಕಿ. ಇಲ್ಲಾಂದ್ರೆ ಹಾಯ್ ಮಾಡಂದ್ರೆ ಇಟ್ಟು ಅಡುಗೆ ಆಕಿ ಹಾಯ್ ಅನ್ಕೋತ ನಿಂತು ಬಿಡ್ತೀರಿ. ರಚ್ಚುನು ಮುಕ್ಕೊಂಡಾಳ್ರಿ. ಅದಕ್ಕೆಲಾಗ ಪಟಕನಾಕಿ ಆಕಿ ಹೇಳದ್ರಾಗ ರೊಟ್ಟಿ ಬಡಿತೀನಿ ರೀ ನಾನು. ಎದ್ರಂದ್ರೆ ಎಲ್ಲ ಹಿಟ್ಟು ಹಾಳು ಮಾಡ್ತಾಳ್ರಿ ಈಗಂತ್ರ ಆಕಿ. ಮೊದಲೆಲ್ಲ ಹಾಳು ಮಾಡ್ತಿದ್ದಿಲ್ರಿ ಆಕಿ. ಈ ಕಡೆ ಈ ಕಡೆ ಒಟ್ಟು ಹಿಟ್ಟು ತೊಗೊಳೋದು ಹಾಳು ಮಾಡೋದು ಮಾಡ್ತಾಳ್ರಿ. ಆಕಿ ಹೇಳದ್ರ ರೊಟ್ಟಿ ಬಡಿತೀನಿ ರೀ ನಾನು. ನೋಡ್ರಿ ಎಲ್ಲ ಬ್ಯಾಳಿ ಕುದಿಯಕತ್ತಿಟ್ಟಿನಲ್ರಿ. ಬ್ಯಾಳಿ ಒಣಗಿ ಮಾಡ್ಕ್ಯಾರೆ ರೊಟ್ಟಿ ಹಿಟ್ಟು ಬಡದು ಬಿಡ್ತೀನಿ ರೀ ನಾ. ಇವಾಗ ನಮ್ಮ ಶಾದು ಊಟ ಮಾಡತ್ತಾಳ್ರಿ, ಹಾಲ ಅನ್ನ ಹಾಕ್ಕೊಂಡು. ನಿನ್ನೆ ರಾತ್ರಿ ಊಟ ಮಾಡಿತ್ತಿಲ್ರಿ ಆಕಿ, ಅದಕ್ಕೆ ಇವತ್ತು ಜಲ್ದಿ ಊಟ ಮಾಡ್ತಾಳೆ. ನಮ್ಮ ರಚ್ಚು ನೋಡ್ರಿ ಹಾಲ ಸಕ್ಕರೆ ಹಾಕೊಂಡು ಕುಡಿಯಾಕತ್ತಾಳ್ರಿ ಆಕಿ. ಹಾಯ್ ರಚ್ಚು. ನೋಡ್ರಿ ಅಡುಗೆ ತೆಲ್ಲ ಆಗ್ಯದ, ಒಲೆ ಆರ್ಸಿನಿ ಎಲ್ಲ ಒಯ್ದು ಒಳಗಿಟ್ಟಿನಿ ರೀ, ಕಸ ಹುಡ್ಗೀನಿ, ಆಮೇಲೆ ಬಟ್ಟೆನೂ ಒಗ್ದೆ ನೋಡ್ರಿ, ಎಲ್ಲ ಆಗ್ಯಾವ ಇವಾಗ. ಮಾಮನ ಆ ಕಡೆ ಹೋಗ್ಯಾರಲ್ರಿ, ಅವ್ರು ಬರ್ನ ಅವ್ರಿಗಿಟ್ಟು ಊಟ ಕೊಡ್ಬೇಕ್ರಿ. ನಾ ಅವ್ರು ಜಳಕನೇ ಮಾಡಲ್ರಿ ಒಟ್ಟ ಬೆಳಗ್ಗೆ ಎದ್ಕೆರೆ ಮುಂಜಾನೆ ಹೇಳೋಣ ಹಾಗೆ ಹೋಗ್ಬಿಡ್ತಾರೆ ಅವರು. ನಾ ಎಷ್ಟು ಹೇಳ್ತೀನಿ ಅಂದ್ರೆ ಕೇಳಲ್ರಿ ಅವರು, ಜಳಕ ಮಾಡಿ ಜಳಕ ಮಾಡ್ರತಿ ಅಂದ್ರೆ ಭೀ. ಯಾಕಂದ್ರೆ ಎಣ್ಣೆ ಹೊಡೆದಿರ್ತದ, ಆಮೇಲೆ ಹೆಂಡ್ಕಾಸತ್ತೆಲ್ಲ ಮಾಡ್ತಾರಲ್ರಿ, ಮತ್ತು ತೀರಾ ಮೈ ಹೊಲಸಾತು ಅಂತೇಳಿ ಮಾಡಲತ್ತಾರ್ರಿ ಅವ್ರು, ಆಮೇಲೆ ಮಾಡ್ತೀನಿ ಅಂತಾರ. ಅವರು ಬರ್ತಾರೆ ಇವಾಗ. ನಮ್ಮ ಶಾದನು ಮುಂಜಾನೆ ಎದ್ಕೆರೆ ಚಹಾ ಕುಡ್ದಿಲ್ರಿ ಇವತ್ತು. ಯಾಕಂದ್ರೆ ಮುಂಜಾನೆ ಒಂದೇ ಕಪ್ ಮಾಡ್ಕೊಂಡಿದ್ರಿ, ಅವ್ರು ಇನ್ನೂ ಮಕ್ಕೊಂಡಿರಲ್ರಿ, ಅದ್ರ ಕಲಾಗ ಒಂದೇ ಕಪ್ ಮಾಡ್ಕೊಂಡಿದ್ದ. ನಾ ಒಂದೇ ಕಪ್ ಕುಡ್ದೀನಿ ರೀ. ಅವ್ರಿಗೆ ಇನ್ನೂ ಹಾಲಿದ್ದು ರೀ ರಾತ್ರಿ ಭೀ, ಅದಕ್ಕಲ್ಲೇ ಅವಿನ ದಿವಸ ಹಾಲು ಹಾಕೊಟ್ಟೀನಿ ರೀ. ಒಂದು ಅರ್ಧ ಗುಂಡಿಗೆ ಅಷ್ಟು ಕೊಡ್ತಾರೆ ರೀ ಹಾಲು, ಅಂದ್ರೆ ಸಣ್ಣ ಗುಂಡಿಗೆಲೆ ಇಷ್ಟು ಇಷ್ಟು ಗುಂಡಿಗೆ ಅದ ರೀ, ಇಷ್ಟು ಗುಂಡಿಗೆಲೆ ಒಂದು ಸ್ವಲ್ಪ ಕೊಡ್ತಾರೆ ರೀ. ಚಂಜಾನಿ ಚಾ ಕಾತಾವ್ರಿ. ಆಮೇಲೆ ಒಂದು ಸ್ವಲ್ಪ ಓದು ಅಂದ್ರೆ ಭೀ ನಮ್ಮ ಶಾದು ಉಂತಾಳ್ರಿ. ಮೊದಲ ರಾಯಣ ಇದ್ದಲ್ರಿ, ರಾಯಣ ಊಟ ಮಾಡ್ತಿದ್ದ. ಹಾಲು ಚಪಾತಿ ಅಂದ್ರೆ ಆಯ್ತು ರೀ ಅವನಿಗೆ, ಊಟ ಮಾಡ್ತಿದ್ರಿ ಅವನು. ಅವ್ರದ್ದು ಎಣ್ಣೆ ಆಗಿರ್ಬೇಕು ರೀ ಇವಾಗ ಹೊಡೆಯೋದು, ತುಸು ಅದಲ್ರಿ ಸಣ್ಣ ಕಬ್ಬ, ಅದೆಷ್ಟು ಆಗಿರ್ಬೇಕು ರೀ. ಇನ್ನೇನು ಬರ್ತಾರೆ ರೀ ಅವರು, ಬಂದ ಬಳಿಕ ಜಳಕ ಮಾಡಿ ಇದು ಮಾಡ್ಕ್ಯಾರ ಅವರು ಊಟ ಮಾಡ್ತಾರೆ ರೀ. ನಂದು ಅಡುಗೆ ಜಲ್ದಿ ಐತೆ ನೋಡ್ರಿ. ಜಲ್ದಿ ಕೆಲಸ ಗಿಲ್ಸ ಐತಂದ್ರೆ ಹೋಗ್ಬೇಕಂದಿದ್ರಿ ನಾನು. ಮಾಡೇ ಹೊಂಟದ್ರಿ ಮತ್ತೆ ಎಲ್ಲಿ ಕೆಲಸ ಇರ್ಲಿಕ್ಕಿಲ್ಲ ಅಂತೇಳಿ ಮತ್ತು ನಾ ಮಾಡಂಗೆ ಮಾಡ್ಕೊಂಡಿದ್ರಿ ದೌಂತಿ ಎಲ್ಲ. ಕೆಲಸ ಇದ್ರೆ ಹೋಗ್ಬೇಕಂತೇಳಿ ಮತ್ತೆ ಇಲ್ಲ ನಾನು ಸುಮ್ ಕೂತ್ರಿ, ಎಲ್ಲ ದೌಂತಿಯರೇ ಆಯ್ತು ಅಂತೇಳಿ. ನೋಡ್ರಿ ಅಲ್ಲಿ ಅವರಿಬ್ರು ಊಟ ಮಾಡ್ತಾರೆ ನೋಡ್ರಿ.
ಕೂತು ಊಟ ಮಾಡತ್ತಾರೆ ಅವರು. ನಮ್ಮದೇ ಎಲ್ಲ ಕೆಲಸ ಆಗ್ಯದ್ರಿ ಇವಾಗ. ಬಟ್ಟೆ ಆಯಿತು, ಬಾಂಡೆ ಆಯ್ತು, ಎಲ್ಲ ಆಯ್ತು ರೀ. ಇವಾಗ ಅವ್ರು ಬಂದ ಬಳಕೆ ಅವ್ರಿಗಿಷ್ಟು ಊಟ ಕೊಡ್ಬೇಕು ನೋಡ್ರಿ. ನೋಡ್ರಿ, ರಚ್ಚು ನಾನು ನೋಡ್ರಿ ಅಲ್ಲಿ ಮೆಟ್ಟಿಗೆ ಬಿಟ್ಟಿ ಕಡೆ ಬಂದೀವಿ ರೀ, ಸುಮ್ಮ ತಿರ್ಗಿ ಆಡ್ಕೋತು. ಇಲ್ಲಿ ಹತ್ತಿ ಎತ್ತ ಬಿತ್ತ್ಯಾರತ್ರಿ, ಇದ್ರ ಹತ್ತಿ ಎತ್ತ ಎದ್ದಾವೆ ನೋಡಿ ಬಂದಿದ್ದೇವೆ ರೀ. ನೋಡ್ರಿ ಇಲ್ಲಿ ಹತ್ತಿ ಬಿತ್ತ್ಯಾರ ಈಚೆ ಕಡೆ ಹೊಲದಾಗ, ಶೇಂಗಾ ಹೊಲದಾಗ. ಆಮೇಲೆ ಈ ಕಡೆ ನೋಡ್ರಿ, ಇಲ್ಲಿ ಈಚೆ ಕಡೆ ಖಾಲಿ ಹೊಲ ಅದಲ್ರಿ, ಇಲ್ಲಿ ಮೆಕ್ಕೆಜೋಳ ಬಿತ್ತಾರತ್ರಿ ನೋಡ್ರಿ. ನಾಟಿಗೆನೂ ಇದಾವ ಕಾಣ್ತಾವಲ್ರಿ, ಸಣ್ಣ ನಾಟಿಗೆ ಇದಾವೆ ರೀ. ಹತ್ತಿ ಇನ್ನೂ ನಾಟಿಗೆ ಇದಿಲ್ರಿ, ಸಣ್ಣ ಅಷ್ಟೇ ಒಂದೊಂದು ಎದ್ದಾವ ರೀ. ಮಾಮನೂ ಇದು ತರ್ಲತ್ತಾರಲ್ಲಿ ಪೈಪ್ ತರ್ಲತ್ತಾರ್ರಿ. ಅದಕ್ಕಲ್ಲೇ ಸುಮ್ಮ ಹೊಂಟಿ ತಿರ್ಗಾಡ್ಕೋತ ನಾವು. ಅಲ್ಲ ರಚ್ಚು ಅಲ್ಲಿ ಹೊಂಟಾರ್ರಿ, ಬರ್ರಿ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಅಲ್ಲಿ ಪೈಪ್ ತೊಗೊಂಡು ಹೊಂಟ್ರ. ಮೊನ್ನೆ ಈ ಕಬ್ಬನಾನ ಪೈಪ್ ಸುತ್ತಿಟ್ಟಾರ್ರಿ, ಅವು ತೊಗೊಂಡು ಹೊಂಟಾರ್ರಿ. ಹಗರ್ ಇರ್ತಾವ್ರಿ, ಹೊಸು ತಂದಲ್ಲಿ ಗಿಡದ ಬುಳಕ ಇಡು ಅಂತ ಹೇಳ್ಯಾರತ್ರಿ ಮಾಲಕರು. ಅದಕ್ಕಲ್ಲಿಗೆ ಅವು ತೊಗೊಂಡು ಹೊಂಟ್ರ ನಡ್ದಾರ. ನೀ ಎಲ್ಲಿ ವಚ್ಚದು? ಬಾ ಬಾ ಬಾ, ಹಿಂಗೆ ಕೊತ್ಕೊಂಡು ನಡ್ದೀವಿ. ಎಸಿ ಸಿಡ್ತಾವ ಕೈಯಾಗ, ಆಶೀಶ ತರ್ಬೇಕಲ್ಲ.
ನಮ್ಮ ಕಷ್ಟ ಯಾರು ಹೊರವ್ರ?
ನಿನ್ನ ಕಷ್ಟ ಹೊರವರು. ಎಸಿಸ್ ತಂದಿದ್ದೆಲ್ಲ ಕೈಯಾಗ ನೋಡ್ರಿ, ಹೆಂಗೆ ಹೊತ್ಕೊಂಡು ನಡ್ದಾರ್ರಿ ಅವರು. ಅವ್ರ ಕಷ್ಟ ಯಾರು ತಗೊಳೋರು ಇಲ್ಲತ್ರಿ. ನಾವಂತರೂ ರಚ್ಚು ನಾನು ಸುಮ್ಮ ತಿರ್ಗಾಡಕ್ಕೆ ಇದ್ದೇವ್ರಿ ಅವರು. ಮತ್ತು ಕೆಲಸ ಇಲ್ಲ ಅಲ್ರಿ, ಅದಕ್ಕಲ್ಲಿಗೆ ನಾವು ಮನೆಗೆ ಇದ್ದೀವಿ. ಅವರು ಕೆಲಸ ಮಾಡ್ತಿರ್ತಾರೆ, ಅವ್ರ ಬಲ್ಲೆ ನಡ್ದೀವ್ರಿ. ಅವ್ರಿದ್ರೆ ಕಷ್ಟ ತಗೊಳೋರು ಯಾರತ್ತೆ ನಮಗೆ ಬೈತಾರೆ ಅವರು. ನಮ್ಮ ರಚ್ಚು ನಡ್ದಾವ ನೋಡ್ರಿ. ಬದಾಮಿ ಕಾಯಿ ತೊಗೊಂಡು ನಡ್ದೀವಿ ರೀ. ಅಲ್ಲಿ ಬಿದ್ದೀವಿ ರೀ, ಅದಕ್ಕೆ ತೊಗೊಂಡು ಹೊಡಿಬೇಕಂತ ನಡ್ದೀವಿ. ಇಲ್ಲಿ ತಂದೆ ಒಟ್ಲತ್ತಾರ ನೋಡ್ರಿ. ಇವಾಗ ಒಂದು ಥೋಡೆ ತಂದು ಇಟ್ಟಾರ ರೀ. ಒಂದು 10-12 ಗಡ್ಡಿ ಇದ್ದಿರ್ಬೇಕು ರೀ, ಅವು ತಂದಿಟ್ರ. ಇಲ್ಲಿ ನೋಡ್ರಿ, ಈಕಿ ಬೀಳ್ಕೋತ ಹೇಳ್ಕೊತ ಹೊಂಟಾಳ, ಮಮ್ಮಿ ಹೊಡಿ ಅನ್ಕೋತ ಹೊಂಟಾಳ್ರಿ. ರಚು ಸೀದಾ ಈ ಕಡ್ದು ಬಾ, ಈ ಕಡ್ದು ಚಲೋ ಜಾಗದಂದು. ಅಲ್ಲಿ ಹಳ್ಳ ಇಲ್ಲ ಹಚ್ಚಿಸ್ತಾವ ಕಾಲಿಗೆ. ಈಗ ನನ್ನ ಕೈಯಾಗ ಒಂದು ಸವಾರಿ ತೊಗೊಂಡ್ಕೆರೆ ಹೊಡಿತೀನಿ ರೀ ಅವ್ರಿಗೆ. ಇದ್ರೊಳಗೆ ಬದಾಮಿ ಬರ್ತದ್ರಿ, ಶೇಂಗಾಗತ್ಲೆ ಹತ್ತದ್ರಿ, ಟೇಸ್ಟಿ ಇರ್ತದೆ ಅದು. ಅದ್ರ ಕಲೆಗೆ ಮೊದಲು ಸಣ್ಣವ್ರಿದ್ದಾಗ ಭಾಳ ಹೊಡ್ಕೊಂತಿದ್ದಿದ್ದೆ ರೀ ಇವು ನಾವು. ಇವಾಗ ಇವಾಗ ತಿನ್ನಲ್ಗೀವಿ ರೀ. ಅವಾಗಂತೂ ಒಂದೊಂದು ಬುಟ್ಟಿ ಐಕೊಂತ ತರ್ತಿದ್ದೇವೆ ರೀ. ಎಲ್ಲರೇ ಒಣಕಾಯಿ ಬಿದ್ದೀವಿ ಅಂದ್ರೆ ಐಕೊಂತ ಅಂದ್ಕೆರೆ ಹೊಡ್ಕೊಂತಿರ್ತಿದ್ದೇವೆ ರೀ. ಅದಕ್ಕೆ ಇವಾಗ ಹೊಡೆದು ಕೊಡ್ತೇನೆ ರೀ ಅವ್ರಿಗೆ. ಕಲ್ ತೊಂಬ, ಹಾಂ ಕಲ್ ತೊಂಬ, ತೊಂಬ್ರಚ್ಚು ತಾ ತಾ ಹೊಡಿಲಿ. ಕಲ್ ತೊಂಬ, ಕಲ್ಲ ಕಲ್ ತೊಂಬ, ದಮ್ಮನ್ ತೊಂಬ, ಅಲ್ಲದೋಡಲ್ಲಿ ಅಲ್ಲದೋಡು ತೊಂಬ, ಚದನಿ ತೊಂಬೋಗು, ದಮ್ಮನ್ ತೊಂಬ. ಆಯ್ ಅದಕ್ಕೆ ಅದಕ್ಕೆ ಅದು ತೊಂಬದು. ಹ್ಞೂ ತೊಂಬ ದಮ್ಮನ್ ಕಾಲ. ಇದ್ರೊಳಗೆ ಶೇಂಗಾ ಭಾರಿ ಬರ್ತಾವೆ ರೀ. ಅದಕ್ಕೆಲ್ಲ ಹೊಡೆದು ಕೊಡ್ತೀನಿ ರೀ ಅವ್ರಿಗೆ ಇವಾಗ. ತೊಂಬಿದ್ದು ಕೊಡ್ಯಾನ ತೊಂಬ, ಹೊಡ್ಯಾನು ಬಂದ್ರು ನೋಡ್ರಿ ಅವರು ತಿತ್ತಾರತ್ತೇಳಿ. ಸರಿ ಕೈ ತೆಗೀದ್ರಚ್ಚು.
ನೋಡ್ರಿ ಇಲ್ಲಿ 4 ಬಾದಾಮಿ ಹೋಳ್ಗೆನ ಎಷ್ಟು ಬಂದವ ಅಂತೇಳಿ ನಮ್ಮ ರಚ್ಚು ತಿನ್ನಾಕ ನೋಡ್ರಿ. ಚಂದ ಹತ್ತಾವ್ರಿ, ಟೇಸ್ಟಿ ಬರ್ತಾವ್ರಿ. ಅದಕ್ಕಲಾಗೆ ಅಲ್ಲಿ ಬಿದ್ದೀವಂತೆ ತೊಗೊಂಬಂದ್ರಿ ನಾನು. ಏ ತಿನ್ಬೇಕದು, ತಿನ್ನು ತಿನ್ನು, ಚಂದ ಇರ್ತದ. ಅವಾಗ ಸಣ್ಣವ್ರಿದ್ದಾಗ ರೂಪಾಯಿಗೆ ಒಂದೊಂದು ಬಾದಾಮಿ ಕಾಯಿ ಕೊಡ್ತೀರಿ ಇಂಥವು ತೊಗೊಂಡ್ ಕೆರೆ ತಿಂದು ಇಂಥವು ಒಡ್ಕೊಂಡು ತಿಂತಿದ್ದೇವ್ರಿ ನಾವಂತ್ರ ಸಾಲಿಗೆ ಹೋಗೋ ಮತ್ತಿಗೆ.